ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿನಿ. ಇವತ್ತು ಲಾಗ್ ಇಲ್ಲ ನೋಡಿ ಸ್ನೇಹಿತರೆ, ಒಂದು ರೆಸಿಪಿ ತೋರಿಸ್ಬೇಕಂತ ಅಂದ್ಕೊಂಡಿನಿ. ಯಾವುದಂದ್ರೆ ಹಾಗಲಕಾಯಿ ಪಲ್ಯ ರೀ. ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹಾಗಲಕಾಯಿನ ನಮ್ಮ ನಾವೇನು ಕೊಂಡು ತೊಗೊಂಡು ಬಂದಿಲ್ಲ ಸ್ನೇಹಿತರೆ, ಇಲ್ಲೇ ನಮ್ಮ ಗಿಡದಲ್ಲಿ ಸಿಗ್ತಾವ್ರಿ ಹಾಗಲಕಾಯಿ. ಗ್ಯಾಂಗ್ರ ಸ್ವಲ್ಪ ಬಿಟ್ಟಾರ ನೋಡ್ರಿ, ಇವತ್ತು ನೋಡಿದೆ ರೀ. ಇಷ್ಟು ಸಿಕ್ಕಾವ ನೋಡ್ರಿ. ಹಾಗಲಕಾಯಿ ಪಲ್ಯ ಮಾಡೋದು ಹೆಂಗಂತ ನಿಮ್ಗೆ ತೋರಿಸ್ತೀನಿ. ಹಾಗೆ ಹಾಗಲಕಾಯಿಯಿಂದ ಏನೆಲ್ಲ ಉಪಯೋಗ ಐತೆ ಅಂದ್ರೆ ಶುಗರು, ಬಿ ಪಿ ಮತ್ತು ರಕ್ತದ ಒತ್ತಡ ಏನಾದರೂ ಇತ್ತಂದ್ರೆ ಕಡಿಮೆ ಆಗ್ತೈತೆ ರೀ. ಮತ್ತು ಹಾಗಲಕಾಯಿ ಪಲ್ಯ ಸಣ್ಣ ಮಕ್ ಹಾಗಲಕಾಯಿ ನಮ್ಮ ಹಿರಿಯ ಹಳ್ಳಿ ಕಡೆ ವಯಸ್ಸಾದವ್ರು ಅಂತಾರೆ ಹಾಗಲಕಾಯಿನ ತಿನ್ನಬೇಕು, ಹಾಗಲಕಾಯಿ ತಿನ್ನೋದ್ರಿಂದ ಏನೋ ರೀ ಒಂದು ಕರಳ ಉಪವಾಸ ಇರ್ತೈತೆ ರೀ. ಹಾಗಲಕಾಯಿ ಕಹಿ ಅಂಶ ಸ್ವಲ್ಪನಾದರೂ ತಿನ್ಬೇಕತ್ರೆ. ಹಾಗಲಕಾಯಿ ತಿನ್ನೋದ್ರದಿಂದ ಉಪಯೋಗ ಐತೆ ನೋಡಿರಿ. ಹಾ ಒಂದು ಕಳು ಉಪವಾಸ ಇರ್ತೈತಿ, ಹಾಗಲಕಾಯಿ ತಿಂದ್ರೆ ಹೊಟ್ಟೆ ತುಂಬ್ತೈತೆ ಈ ಥರ ಅವ್ವಾರು ಹೇಳ್ತಿರ್ತಾರೆ ಯಾವತ್ತೂ ರೀ. ಈ ಹಾಗಲಕಾಯಿ ಪ ಪಯ್ಯ ಪಲ್ಯನ ನಾನು ಯಾವ ಥರ ಮಾಡ್ತೀನಿ ಮತ್ತು ಇದನ್ನು ನಮ್ಮ ಮನ್ಯಾಗಂತೂ ಇಷ್ಟಪಟ್ಟು ತಿಂತಾರೆ ರೀ. ಆ ಥರ ಮಾಡ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ತಿಂತಾರೆ. ಮತ್ತು ಕಹಿ ಅಂಶ ಇರಬಾರ್ದಂದ್ರೆ ಇದನ್ನು ಕಟ್ ಮಾಡಿ ಸ್ವಲ್ಪ ಉಪ್ಪನ್ಯಾಗ ನೆನೆಯಾಕೆ ಇಡಬೇಕು ಸ್ನೇಹಿತರೆ. ಇದನ್ನು ಉಪ್ಪನ್ಯಾಗ ನೆನೆಯಾಕಿಟ್ಟು ಒಂದು ಎರಡು ಮೂರು ಸಲ ಸ್ವಚ್ಛವಾದ ನೀರನ್ನು ನೀರಿನ್ಯಾಗ ತೊಳೆದು ಅವತ್ರನ್ನ ನೀರೆಲ್ಲ ಆರಿಸಿ ಎಣ್ಣೆ ಹಾಕಿ ಹುರಿಬೇಕ್ರೆ. ಹುರಿದ ಬಳಿಕ ಪಲ್ಯ ಮಾಡೋದು ತೋರಿಸ್ತೀನಿ ನೋಡಿರಿ. ಆಲ್ರೆಡಿ ಎಲ್ಲ ಹಾಗಲಕಾಯಿನ ಹೋಳಿ ಇಟ್ಟಿದ್ದಾರಲ್ಲ, ಹುರ್ಕೊಂಡೇನಿ ನೋಡ್ರಿ. ಈಗ ಹುರ್ಕೊಂಡು ಮಸಾಲೆ ಕೂಡ ರೆಡಿ ಮಾಡ್ಕೊಂಡೀನಿ. ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ ರೀ. ಹಾಗಲಕಾಯಿ ಈ ಥರ ರೌಂಡ್ ರೌಂಡಾಗಿ ಪಲ್ಯ ಮಾಡಬೇಕಾದ್ರೆ ರೌಂಡಾಗಿ ಕಟ್ ಮಾಡಿಕೊಂಡು ಹೋಳ್ಬೇಕ್ರೆ. ಒಳಗಡೆ ಬೀಜ ಅದು ಇದ್ದರೆ ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಮೊದ್ಲು. ಶೇಂಗಾ ಪುಡಿ ಜಜ್ಜಿ ಇಟ್ಕೊಂಡು ನೋಡಿರಿ. ಶೇಂಗಾ ಹಾಕ್ತೀನಿ ರೀ. ಶೇಂಗಾನು ಸ್ವಲ್ಪ ಜಾಸ್ತಿ ಹಾಕಿದ್ವಿ ಅಂದ್ರೆ ಕಹಿ ಅಂಶ ಹೋಗ್ತೈತ್ರಿ. ಇದಕ್ಕೆ ಟೊಮೆಟೊ ಜಾಸ್ತಿ ಹಾಕಬೇಕು ಸ್ನೇಹಿತರೆ. ಟೊಮೆಟೊ ಜಾಸ್ತಿ ಹಾಕ್ರೆ ಕಹಿ ಅಂಶ ಜಾಸ್ತಿ ಬಿಡಲ್ಲ, ಜಾಸ್ತಿ ಹೊತ್ತು ಸ ಕುದಿಯೋಕ್ಕೂ ಬಿಡಬಾರ್ದು ಒಲೆ ಮೇಲ್ಗಡೆ. ಆ ಥರ ಒಂಥರ ಮಾಡ್ತೀನಿ. ಮತ್ತು ಇದೊಂದು ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಿ ಇದು ಒಂದು ಸ್ವಲ್ಪ ಹಚ್ಚ ನೇನು ಇದು ಚಪಾತಿ ಮತ್ತು ಸ್ವಲ್ಪ ಅನ್ನಕ್ಕೂ ನಡಿತೈತಿ. ಅನ್ನ ಚಪಾತಿ ರೊಟ್ಟಿ ಕೂಡ. ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ಜೀರಿಗೆ ಬೇಕ್ರಿ ಮೇನ್, ಸ್ಮೆಲ್ಲು ಮಸ್ತ್ ಬರ್ತೈತೆ ರೀ ಜೀರಿಗೆದು. ಎಣ್ಣೆ ಕಾಯ್ದಾಕ ಕಡಾವಂಗಿ ಇಟ್ಕೊಂಡೇನ್ರೆ ಚಿಕ್ಕದಾಗೆ ಈ ಕಡಾವಿಯಲ್ಲೇ ಜಾಸ್ತಿ ನಾನು ಮಾಡೋದು. ಆಲ್ಮೋ ಆಲ್ರೆಡಿ ನೀವು ಎಲ್ಲ ವಿಡಿಯೋದಾಗ ನೋಡಿರ್ಬೇಕು, ನಾನು ಬಜ್ಜಿ ಮಾಡೋದು ಅಥವಾ ಏನಾದರೂ ಫ್ರೈ ಮಾಡೋದಾದ್ರೆ ಇದೇ ಕಡಾಯಿ ಒಳಗಡೆ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಎಣ್ಣೆ ಕಾಯೋಣ ಜೀರಿಗೆ ಹಾಕಿ ತಿಕ್ಕಿ ಜೀರಿಗೆ ಹಾಕಿದ್ದೀವಿ ಅಂದ್ರೆ ರೀ ಜೀರಿಗೆದು ಸ್ಮೆಲ್ ಜಾಸ್ತಿ ಚೆನ್ನಾಗಿ ಬರ್ತೈತಿ. ಬೆಳ್ಳುಳ್ಳಿ, ಅರ್ಶಿಣ ಪುಡಿ, ಜೀರಿಗೆ, ಉಪ್ಪನ್ನು ಕೂಡ ಎಣ್ಣೆಯಲ್ಲಿ ಹಾಕ್ಕೋಬೇಕು ಸ್ನೇಹಿತರೆ. ನಾನು ಉಪ್ಪು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೀರಾಗ ನೆನಾಕಿ ಬೇರೆ ನೀರಾಗ ಉಪ್ಪನ್ಯಾಗ ಬಿಟ್ಟಿರ್ತಿರಲ್ಲ, ಅದೊಂದು ಸ್ವಲ್ಪ ಇದು ಆಗಿರ್ತೈತಿ. ಉಪ್ಪು ಏನು ಅದ್ರಾಗ ಇರಂಗಿಲ್ಲ, ಬೇರೆ ನೀರು ಹಾಕಿ ತೊಳ್ಕೊಂಡಿರ್ತಿರಲ್ಲ. ಸ್ವಲ್ಪ ಇದ್ರಾಗ ಎಣ್ಣೆ ಒಳಗೆ ಸ್ವಲ್ಪ ರಪ್ಪ ತಿರುಗಾಡ್ಕೋಬೇಕ್ರಿ ಸ್ವಲ್ಪ ಅದೆಲ್ಲ ಉಪ್ಪು ಎಣ್ಣೆ ಅದು ಹತ್ಕೊಳ್ಳಂಗೆ ರೀ, ಅರ್ಶಿಣ ಪೌಡ್ರ್ ಅದೆಲ್ಲ ಹತ್ಕೊಳ್ಳಂಗೆ. ಆಮೇಲೆ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ರೀ ಉಪ್ಪು ಜಾಸ್ತಿ ನೀರಾಗ ಇಡ್ಬೇಕು ರೀ. ಇದು ಪಲ್ಯ ಮಾಡ್ಬೇಕಾದ್ರೆ ಹುರಿಬೇಕಾದ್ರೆ ನಡಿತೈತ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡಿರಿ. ಉಪ್ಪು ಹಾಕೋದು ನೋಡಿರಿ, ಬ ಉಪ್ಪಿನ್ಯಾಗ ಏನು ಇರ್ತೈತಿ ಅನ್ನೋದು ಕಹಿ ಅಂಶ ಹೋಗ್ತಿರ್ತೈತಿ. ಬೆಂಡೆಕಾಯಿ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಮಧ್ಯ ಲೋಳೆ ಅನ್ನೋದು ಬಿಡಂಗಿಲ್ಲ ಸ್ನೇಹಿತರೆ ಹುರ್ಕೊಳ್ಳೋ ಮುಂದೆ. ಇದು ಕೂಡ ಹಾಗೆ ನೋಡಿರಿ, ಉಪ್ಪಿನಾಗ ನೆನೆ ಇಟ್ಟರೆ ಸ್ವಲ್ಪ ಕಹಿ ಅಂಶ ಜಾಸ್ತಿ ಬಿಡ್ತೈತಿ ರೀ. ಅದು ಹೋಳಿರೋದ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ ಸ್ನೇಹಿತರೆ. ಅದಕ್ಕೆ ಉಪ್ಪಿನಾಗ ಸ್ವಲ್ಪ ಅದು ನೆನ್ಕು ಇದು ಆಗ್ಬೇಕಂಥೇಳಿ ಸ್ವಲ್ಪ ತಿರ್ವ್ಯಾಡಕತ್ತೀನಿ ನೋಡಿರಿ. ಖಾರ, ಉಪ್ಪು ಮತ್ತು ಶೇಂಗಾ ಪೌಡ್ರ್ ಹಾಕಿದ್ರೆ ಮತ್ತೇನು ಇದಕ್ಕೆ ಹತ್ತಂಗಿಲ್ಲ ಸ್ನೇಹಿತರೆ. ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕಿದ್ರೆ ಸ್ವಲ್ಪ ಕಹಿ ಅಂಶ ಇದ್ದರೂ ಕೂಡ ಹೋಗ್ತೈತ್ರಿ. ಮಕ್ಕಳು, ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೆ ಒಳಗಡೆ ಮಾಡಿಕೊಡ್ರಿ ಮಕ್ಕಳಿಗೆ. ಹಾಗೆ ಈಗ ಹುರಿದು ಕೊಟ್ಟಿವಿ ಅಂದ್ರೆ ತಿನ್ನಂಗಿಲ್ಲ, ಮತ್ತು ಕಹಿ ಅಂಶ ಇದ್ರೆ ತಿನ್ನಂಗಿಲ್ಲ. ಈ ಥರ ಸೈಡ್ ಬೇರೆ ಏನಾದರೂ ಒಂದೊಂದು ಥರ ಟ್ರೈ ಮಾಡಿ ಕೊಟ್ರಿ ಅಂದ್ರೆ ಮಕ್ಕಳಿಗೆ ತಿಂತಾವ್ರಿ. ಮತ್ತು ಇದ್ರೊಳಗೆ ಹಾಗಲಕಾಯಿದು ಫ್ರೈ ಕೂಡ ಮಾಡಕ್ಕೆ ಬರ್ತೈತೆ ರೀ. ಕಡಲೆ ಹಿಟ್ಟದು ಹಾಕಿ ಅದು ಬಜ್ಜಿ ಥರ ಅದು ಕೂಡ ಮಾಡಕ್ಕೆ ಬರ್ತೈತಿ. ಆದ್ರೆ ಅದು ಜಾಸ್ತಿ ಹೆಂಗಂದ್ರೆ ಹಸಿ ಇರ್ತೈತಲ್ಲ ಇದು ಸೊ ಸ್ನೇಹಿತರೆ, ಇದು ಜಾಸ್ತಿ ಹೊತ್ತು ಅದು ಎಣ್ಣೆ ಒಳಗಡೆನೆ ಬಿಡಬೇಕಾಗ್ತೈತಿ. ಎಣ್ಣೆಯಾಗ ಬಿಡಬೇಕಾಗ್ತೈತ್ರಿ. ಸ್ವಲ್ಪ ಮೊದಲು ಹುರ್ಕೋಬೇಕ್ರಿ ಅವನ್ನ. ಹುರ್ಕೊಂಡು ಆಮೇಲೆ ಅದನ್ನು ಫ್ರೈ ಮಾಡ್ಕೋಬೇಕು ನೋಡಿರಿ, ಚೆನ್ನಾಗಿ ಬರ್ತೈತಿ. ಸ್ವಲ್ಪ ನೀರು ಹಾಕ್ಕೊಂಡೇನ್ರಿ, ಯಾಕಂದ್ರೆ ಈಗ ಖಾರ ಮತ್ತು ಉಪ್ಪು ಎಲ್ಲ ಕೂಡ್ಕೋಬೇಕಲ್ಲ ಸ್ನೇಹಿತರೆ, ಅದಕ್ಕೆ ಅದಕ್ಕೆ ನೀರು ಹಾಕ್ಕೊಂಡು ನೋಡಿರಿ. ಚೆನ್ನಾಗಿ ಆಗ್ತೈತೆ ರೀ. ನಮ್ಮ ಮನ್ಯಾಗಂತೂ ಇಷ್ಟಪಡ್ತಿರ್ತಾರೆ. ಮತ್ತು ಜಾಸ್ತಿ ಸ್ನೇಹಿತರೆ ಟೊಮೆಟೊ ಹಾಕಿ ಜಾಸ್ತಿ ಮಾಡಿ ಮಾಡಿದ್ರು ನಡಿತೈತ್ರಿ. ನೀರು ಹಾಕ್ಲಾರ್ದನ ಟೊಮೆಟೊ ಅಥವಾ ಹುಂಚಿಕಾಯಿ ಹುಳಿ ಹಾಕಿದೇವು ಅಂದ್ರೆ ಒಂದು ಎರಡು ಮೂರು ದಿನ ಆದರೂ ಇಟ್ಟರು ಕೆಡಂಗಿಲ್ಲ ರೀ ಇದು. ಹಾಗಲಕಾಯಿ ಪ್ರ ಪ್ರ ಪಲ್ಯ ಎರಡು ಮೂರು ದಿನ ಇಟ್ಟರು ಕೆಡಂಗಿಲ್ಲ. ನಾನು ಎರಡು ದಪ್ಪ ಟಮಾಟಿ ತೊಗೊಂಡು ನೋಡಿರಿ. ಟೊಮೆಟೊ ತೊಗೊಂಡ ಕೈಲೇನ ಕೈಲೇನ ಕಿವುಚಿ ಹಾಕ್ತೀನಿ ರೀ. ಮತ್ತು ಹೋಳ್ದಿವಿ ಅಂದ್ರೆ ಒತ್ತಾಟ ಹತ್ತೈತಿ, ಒತ್ತಾಟ ಹತ್ತಂಗಿಲ್ಲ. ಕೈಲೇ ಕೈಲೇ ಕಿವುಚಿ ಹಾಕಿಬಿಟ್ರೆ ರಸ ಎಲ್ಲದಕ್ಕೂ ಸೇರ್ಕೋತೈತೆ ರೀ. ಜವಾರಿ ಟೊಮೆಟೊ ಅದಾವ ಇವು, ಸ್ವಲ್ಪ ಜಾಸ್ತಿ ಹುಳಿ ಇರ್ತಾವ್ರೆ. ಹುಳಿ ಈ ಥರ ಟೊಮೆಟೊನ ತೊಗೋಬೇಕ್ರಿ. ದಪ್ಪ ಟಮಾಟೆ ಬಿರುಸನ್ನು ತೊಗೊಂಡ್ರೆ ಏನಾಗ್ತೈತಿ, ಹುಳಿ ಅದು ರು ಇದು ಬಿಡಂಗಿಲ್ಲ ರೀ. ಟೊಮೆಟೊದು ರಸ ಹೋಳು ಥರ ಆಗಿಬಿಡ್ತೈತಿ. ನಾನು ಕೈಲೇನೆ ಈ ಥರನ ಜಾಸ್ತಿ ಮಾಡೋದು ನೋಡಿರಿ. ಯಾವುದೇ ಸಾಂಬಾರು ಹಾಕಿ ಸಾಂಬಾರ್ಗೆ ಮಾಡೋದಾಯಿತು, ಮತ್ತು ಪಲ್ಯ ಹಚ್ಕೊಂಡು ತಿನ್ನೋದಾದ್ರೆ ಇದೇ ಥರ ಮಾಡಿರ್ತೀನಿ. ಏನಾದರೂ ಉದ್ರ ಪಲ್ಯ ಮಾಡೋದಾದ್ರೆ ಅಷ್ಟು ಮಾತ್ರ ಹೋಳಿರ್ತೀನಿ ನೋಡಿರಿ. ಈ ಆಲ್ರೆಡಿ ಕುದಿಲಾಕತ್ತೈತ್ರಿ. ಮ್ಯಾಲ್ಗಡೆ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡಿರಿ. ಲಾಸ್ಟಲ್ಲಿ ಸಕ್ಕರೆ ಹಾಕ್ಕೊಂಡು ಬಿಟ್ಟಿವಿ ಅಂದ್ರೆ ಸಕ್ಕರೆ ಬೆಲ್ಲ ಅಥವಾ ಬೆಲ್ಲ ಹಾಕಿದ್ರು ನಡಿತೈತಿ, ಸಕ್ಕರೆ ಹಾಕಿದ್ರು ನಡಿತೈತಿ ರೀ. ಹುಳಿ ಹುಳಿ ಒಂಥರ ಇರ್ತೈತಿ, ಖಾರ ಖಾರ ಒಂಥರ, ಟೇಸ್ಟ್ ಅಂತೂ ಸೂಪರ್ ಇರ್ತೈತಿ ಸ್ನೇಹಿತರೆ. ಒಮ್ಮೆನಾದರೂ ಟ್ರೈ ಮಾಡಿ ನೋಡಿರಿ. ನನ್ನ ಹ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಇದೇ ಥರ ರೆಸಿಪಿ ಏನಾದರೂ ಬೇಕಂದ್ರೆ ಕಮೆಂಟ್ ಮಾಡಿ, ಮತ್ತೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಈಗ ನಾನು ಸ್ಟ್ಯಾಂಡ್ ತೊಗೊಂಡು ಬಂದೀನಿ ಸ್ನೇಹಿತರೆ, ನನಗೆ ಮಾಡೋಕೆ ಸಾಧ್ಯ ಆಗ್ಲಾಕತೈತಿ ಈ ಥರ ಪಲ್ಯ ಅದು ಎಲ್ಲನೂ. ಯಾಕಂದ್ರೆ ಸ್ಟ್ಯಾಂಡ್ ನಾನು ಗ್ಯಾಸ್ ಕಟ್ಟಿಗೆ ಸ್ಟಾ ಇದು ಮಾಡಿ ಇಟ್ಟು ಮಾಡಾಕತ್ತೀನ್ರಲ್ಲ ಈಗ, ಅದಕ್ಕೋಸ್ಕರ ನೋಡಿ. ಬರ್ರಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ರೆಸಿಪಿ ಇಡುವೆ ಇಷ್ಟ ಆಗೈತೆ ಅನ್ಕೋತೀನಿ, ಒಮ್ಮೆನಾದರೂ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ. ನೋಡಿರಿ ಯಾವ ಥರ ಕುದಿಲಾಕ, ಸ್ವಲ್ಪ ಕುದಿಲಾಕ ಬಿಡ್ಬೇಕ್ರಿ ಅದನ್ನು. ಕುದಿಲಾಕ ಬಿಟ್ಟಿವಂದ್ರೆ ಕಹಿ ಅಂಶ ಏನು ಬಿಡಂಗಿಲ್ಲ ಸ್ನೇಹಿತರೆ. ಜಾಸ್ತಿ ಹೊತ್ತು ಕುದಿ ನಾವು ಹುರಿದಿರ್ತೀವಲ್ಲ, ಹುರಿದಿರ್ತದಿಂದ ಹೋಗಿರ್ತೈತ್ರಿ ಅದು. ಒಂದು ಐದು ನಿಮಿಷ ಕುದಿಸ್ಬೇಕು ನೋಡ್ರಿ. ಹಾಗೆ ಒಂದು ಸ್ಲೋ ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಇಟ್ಟು ಕುದಿಸ್ಬೇಕ್ರಿ. ಜಾಸ್ತಿ ಉರಿ ಇಟ್ರೂ ಅದು ಸೀದೋಗೋ ಚಾನ್ಸ್ ಇರ್ತೈತಿ. ಶೇಂಗಾ ಪುಡಿ ಇರ್ತೈತ್ರಲ್ಲ ಒಳಗಡೆ, ಅದಕ್ಕೆ ಈ ಥರನ ಮಾಡಿರಿ. ಚಪಾತಿಗಂತೂ ಸೂಪರ್ ಇರ್ತೈತೆ ಸ್ನೇಹಿತರೆ ಇದು. ಚಪಾತಿಗೆ, ರೊಟ್ಟಿಗೆ, ಚಪಾತಿಗೆ ನಮ್ಮ ಹಳ್ಳಿ ಕಡೆ ಇದೇ ಥರ ಮಾಡೋದು. ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಾನು ಆಲ್ರೆಡಿ ಊಟಕ್ಕೆ ತಯಾರು <laughs> ಮಾಡ್ಕೊಂಡಿದ್ದೀನಿ ರೀ. ಕೆಳಗಡೆ ನಾವು ಜಾಸ್ತಿ ಊಟಕ್ಕೆ ನೋಡಿದ ತಕ್ಷಣ ನಮ್ಮ ಮಕ್ಕಳು ಮಮ್ಮಿ ಹಾಗಲಕಾಯಿ ಪಲ್ಯನ ಅಂತೇಳಿ ನನ್ನ ಮಕ್ಕಳು ಆ ಥರ ಅಂತವ್ರೆ. ಆದರೆ ಈಗ ಮಕ್ಕಳು ಇಲ್ಲ ರೀ ಮನ್ಯಾಗ. <laughs> ನಾನು ಜಾಸ್ತಿ ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಮಾಡ್ಕೊಂಡೀನಿ. ಮನ್ಯಾಗ ಜಾಸ್ತಿ ಇದ್ರಂದ್ರೆ ಒಂದು ಅರ್ಧ ಕೆ ಜಿ ಹಾಗಲಕಾಯ್ದು ಒಂದೇ ಸಲ ಮಾಡಿಬಿಡ್ತೀನಿ ಸ್ನೇಹಿತರೆ. ನಮ್ಮ ಮನ್ಯಾಗ ಹುರಿದಿದ್ದವ್ರು ತಿನ್ನಂಗಿಲ್ಲ, ಮಕ್ಕಳಿಗೆ ಎಲ್ಲ ಥರನೂ ತಿನ್ನಿಸ್ಬೇಕು ರೀ. ಕಾಯಿಪಲ್ಯಗಳ್ನು ಒಂದೊಂದು ತಿನ್ನಂಗಿಲ್ಲ ಥರ ಈ ಥರ ಬೇರೆ ಮಾಡಿಕೊಟ್ಟಿವಿ ಅಂದ್ರೆ ತಿಂತಾರೆ. ಒಮ್ಮೆಲೆ ಹಾಗಲಕಾಯಿ ಕಹಿ ಅಂತೇಳಿ ಹಿಂದೆ ಜರಿಯೋರು ಕೂಡ ಈ ಥರ ಪಲ್ಯ ಮಾಡಿಕೊಟ್ರೆ ತಿಂದೇ ತಿಂತಾರೆ ನೋಡಿರಿ. ನಮ್ಮ ಮನ್ಯಾಗಂತೂ ತಿಂತಾರೆ ಸ್ನೇಹಿತರೆ. ನಿಮ್ಮ ಮನೆ ಒಳಗಡೆನೂ ತಿಂತಾಯಿದ್ರಂದ್ರೆ ಈ ಥರ ಮಾಡಿಕೊಡ್ರಿ. ಹಾಗೆ ಮಾಡಿಕೊಟ್ರೆ ಮಕ್ಕಳು ತಿನ್ನಂಗಿಲ್ಲ, ಗಂಡು ಮಕ್ಳಂತೂ ತಿನ್ನಂಗಿಲ್ಲ, ಹೆಣ್ಮಕ್ಳಂತೂ ತಿಂದೇ ತಿಂತಾರೆ. ನಾವಂತೂ ಹಾಗಲಕಾಯಿ ಫ್ರೈ ಅಂತೂ ಎಷ್ಟಿದ್ರು ಮೀರಿ ತಿಂತೀವಿ ರೀ. ಬರ್ರಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ಸೂಪರ್ ಐತ್ರಿ ಟೇಸ್ಟ್ ಅಂತೂ ಸೂಪರ್ ಐತೆ, ತೋರಿಸ್ತಾ ಇದ್ದೀನಿ ನೋಡಿರಿ. ವಯಸ್ಸವ್ರು ಕೊಡಾಕತ್ತೀನಿ ನಾನು ಮಾಡೋ ಮುಂದೆ ವಯಸ್ಸವ್ರು ಇದ್ದಿದ್ದಿಲ್ಲ ಸ್ನೇಹಿತರೆ, ಅದಕ್ಕೆ ವಯಸ್ಸವ್ರು ಕೊಡಾಕತ್ತೀನಿ. ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಬಾಯ್ ಎಲ್ಲರಿಗೂ.